ಸಿದ್ಧಲಿಂಗ ಶಿವಶಾಣರು ಇಲ್ಲಿ ಲಕ್ಷಾಣದೊಳಗೆ ವಿಚಾರ ಮಾಡದರತ್ರಿ ಯಾಕಂದ್ರೆ ಇದು ಒಂದೇನೇ ಕೊನೆಯದ್ದು ಕೇಳ್ರಿ ಯಾಕಂದ್ರ ಇದು ಮಂಗಳಾರತಿ ಮಾಡುವ ಸಮಯದಾಗ ಅಂದ್ರೆ ಅದ್ರ ನೇಮ್ ಐತಿ ತಾರಕ ಸುರಬ ಮೆರ್ಲ ಕತ್ತ ಆಶೀರ್ವಾದ ಬೇಡ್ಕೊಂಡಿದ್ದ ಕೇಳ ಹಿಂಗ ಮಾನವರಿಂದ ಮರಣ ಆಗಬಾರದು ಪಶು ಪಕ್ಷಿಗಳಿಂದ ಮರಣ ಆಗಬಾರದು ತಲವಾರ ಹತಾರ ಬಂದುಕುದಿಂದ ಮರಣ ಆಗಬಾರದು ತ್ರೀಕಾ ಭಾಗ ದಾನವರಿಂದ ಮರಣ ಆಗಬಾರ್ದಂತ ವರು ಬೇಡಿದ್ದ ಹಿಂಗ ಮಾಯಕ್ವಾರ ಭಗವಂತ ಹ್ಯಾ ಸಿಗಿದಾನ ನಮ್ಮಂತರು ಕೈಯಾಗ ಭಗವಂತ ಆವಾಗ ತಾರಕ ಸುರ್ಗ ಹೇಳ್ತಾನೆ ಹಿಂಗ ನಿನ್ನ ಉಪಟಳ ಹೆಚ್ಚ ಆಯ್ತ ಅಂದ್ರ ಕಳಸುವೆ ನಿನ್ನ ದುಷ್ಟಗಿರಿ ಹೆಚ್ಚಾಯ್ತಂದ್ರೆ ನನ್ನ ತೇಜಸ್ ಹುಟ್ಟದವನಿಂದ ನಿನ್ನ ಮರಣ ಬಂತ ಹಿಂಗ ಭಗವಂತ ಆಶೀರ್ವಾದ ಮಾಡ್ದ ತಾರಕಾಸುರ ಮುಂದೆ ಹ್ಯಾಂಗ ಮಾಡಬೇಕು ಸಪ್ತ ಋಷಿಗಳು ಅಂತ ಆವಾಗ ಭಗವಂತನ ತೇಜಸ್ವದಿಂದ ಹುಟದವನಿಂದ ಮರಣಾಲ ಪಿಂಗ ಹ್ಯಾಂಗ ಮಾಡಬೇಕಂತ ಸಪ್ತ ಋಷಿಗಳು ಅಗ್ನಿದೇವಗೆ ತಯಾರು ಮಾಡಿ ಇನ್ನ ಕಾಮವಿಕಾರ ಚಲನೆ ಮಾಡಿದ್ರು ಭಗವಂತನಲ್ಲಿ ಹಿಂಗ ಶಕ್ತಋಷಿಗಳು ಇಲ್ಲಿ ಟೈಮ್ ಹಾಕೊಂಡು ಕೂತಿದ್ರು ಈ ಅವಾಗೆ ಉತ್ಪತ್ತಿ ಆಯಿತು ಅಗ್ನಿದೇವ ಹೋಗಿ ಮಾತ್ರ ಸಪ್ಲ ಮಾಡುವುದರೊಳಗ ಸಟ್ನೆ ಭಗವಂತ ವಾರಿ ಹೊಡೆದುವ ಆಯ ನಡೀಗ ಆ ತೇಜಸ್ವ ಬಿತ್ತು ಖರೇ ಧರುಣಿಯ ಆ ಮಹಾ ತೇಜಸ್ವ ಅಗ್ನಿದೇವ ಭೂಲೋಕ ಮಾತ್ರ ತಂದ ಒಂದ ವರ್ಷ ಹೊತ್ಕೊಂಡು ಮಾತ್ರ ತಿರುಗಾನ ಒಂದ ಸಾವಿರ ವರ್ಷ ತಿರುಗಾರ್ದ ಅದು ತಡಿಲಾಕ್ ಮಾತ್ರ ಆಗ್ಲಾರ್ದಂಗ ಸಪ್ತ ಋಷಿಗಳೆದುರಿಗಿ ಕಾರ್ಕೊಂಡ ಯಮನಾ ನದಿ ದಂಡಿ ಈಗ ಇನ್ನ ಮುಂದೆ ಮಾತ್ರ ಕೇಳಿದ ಖರೆ ಹೇಳುತ್ತು ಹೋದ್ರೆ ಹಿಂಗ ಇನ್ನ ಮಂದಿ ಥಂಡಿಗೆ ಶಾಂತ ಆಗ್ಯದ ಮುಗಿಸ್ರಿ ಅಂತಾರವ್ರೆ ಹಿಂಗ ವಿಶೇಷ ನಡೆದಿತ್ತು ಮುಂದ ಹಾಡ್ಕಿ ನೇಮ ಹ್ಯಾಂಗ ಐತಿ ಕೊನೆ ಭಾಗದ ಶರಣರ ವಿಷಯ ಹಾಡಬೇಕು ಹಿಂಗ ಕೇಳಿದ್ರಪ್ಪ ನಾವು ಹಾಡುವಂತ ಸಂದ ಸಂದ ಶರಣರ ಸ್ಮರಣೆ ಮಾಡಿದ್ರೆ ಖರೇ ಧೂರಾಗ ತಾವ ಬಂತಿ ತಾಲೂಕಾದಲ್ಲಿ ಖುದ್ದ ಮ ನನ್ನ ತಾಲೂಕಾದಲ್ಲಿ ಖುದ್ದ ನನ್ನ ಸದ್ಗುರು ಸಂಗಮನಾಥ ಸದಾ ನಮಗೆ ದಯಾ ಕರು ತಂದಿ ಲಕ್ಷ್ಮಣ ಬಂದು ವಂದನ ಮಾಡಿ ಹೇಳುತ್ತಾರು ಗಂಡ ದೇವರ ಕೈಯಂದು ಹೆಣ್ಣದೇವರಿಯಲ್ಲಿ ಉಳಿದ ಹೋಗ್ಯಾರ ಗಂಡನ ಆಶೀರ್ವಾದ ಇಲ್ಲದೆ ಯಾವಲ್ಲಿ ಅವರು ಬೆಳೆದಾರ ಹಿಂಗ ಭಾಗಣ್ಣ ಬಂದು ಮಾತ್ರ ಕೊಠದಲ್ಲಿ ಗಂಡಿನಿಂದ ಪಿಂಡಾಯ್ತಿ ಗಂಡಿನಿಂದ ಸೂರ್ಯ ಅಂದ್ರೆ ಇನ್ನೊಂದು ವಿಷಯ ವಿಷಯದರ್ಶಿಂದ ನಮ್ಮ ಇಟ್ಟಲ್ಲಣ್ಣ ಅಲ್ಲಿ ಹೊಳೆ ಇದು ಹಾಕೊಂಡು ಕೂತಾನೆ ಸ್ವೆಟರ್ ಅದು ಯಾಕಂದ್ರೆ ಅಗಳೇ ಚರ್ಚೆ ಮಾಡಿದ್ರು ಅವರು ಅದೇ ವಿಷಯನೇ ಇವ್ರು ಕೇಳ್ಯಾರೀನಾಯಿಗೆ ಅಂದ್ರೆ ನಾಯಿ ಕಡಿತತ್ತ ಏನೂ ಇಲ್ಲಿ ರಕ್ತ ಬರ್ಲಿಲ್ಲ ಅಲ್ಲಿ ಹೆಣ್ಮಗಳ ಗಂಟು ಬಿದ್ದಾಳೆ ವೀರ್ಯ ಹೋಯ್ತ ಅಲ್ಲಿ ಹೆಣ್ಮಗಳಿಗಿಲ್ಲ ಸೊಪ್ಪಿನದೊಳಗಿಂದ ಕೆಲಸ ತಂಗಿ ಇದು ನಿಜಗುಣ ಯಾರ್ಯಾರ ಸೃತಿ ಒಳಗೆ ಬರದಂತ ಲೇಖಿ ಇಲ್ಲಿ ಹೆಣ್ಮಗಳಿಲ್ಲ ವೀರ್ಯ ಹೋಗ್ಯದ ಅಲ್ಲಿ ನಾಯಿ ಇಲ್ಲ ಮತ್ತ ರಕ್ತ ಬಂದ ಯಾಕ ಇದ್ರ ಏನು ತಂಗಿ ಅದಕ್ಕೆ ಕಡ್ಕೋಳ ಮಡ್ಯಾಳಪ್ಪನವರು ಏನ್ ಹೇಳ್ತಾರ ಬೇಕಂಬು ಮಳಿಕಿ ಕಡಿಯವ್ವ ಬೇಲೂರು ಸಿಮಿ ದಾರಿ ಹಿಡಿಯವ ಅದಕ್ಕೆ ಇಲ್ಲಿ ಏನಾಗ್ಯದ ಸೊಪ್ಪನ್ ಒಳಗ ಅದು ಬೇಕಾಗ್ಯದ ಸ್ತ್ರೀ ಹೋಗ್ಯದ ಇಲ್ಲಿ ನಾಯಿ ಕಚ್ಚದು ವಾಲಾಗ್ಯದ್ರಿ ಭಯ ಆಗ್ಯದ ಅಲ್ಲಿ ಭಯ ಆಗ್ಯದ ಅಂಜಿಕೆ ಬಂದ್ ರಕ್ತ ಬಂದಿಲ್ಲ ಅಲ್ಲಿ ಇದು ನಿಜಗುಣ ಯಾರ ಯಾರತಿ ಒಳಗೆ ಬಿಡಿಸ್ಯಾರ ನೋಡ ತಂಗಿ ನೋಡ್ಕೋ ಅದಕ್ಕೆ ಏನು ಹೇಳಬೇಕಾಗ್ಯದ ಸಿದ್ಧಲಿಂಗನವರು ಸಿದ್ಧಲಿಂಗನವರು ಶುದ್ಧ ಗುರುಗಳು ಇರಬೇಕಿಂತವರು ಸಿದ್ಧವರು जनी बंदु कल मेनीर हि ಜನಸಿ ಬಂದ್ರು ಕಕ್ಕಳ ಮೇಲೆ ಊರಲ್ಲಿ ಜನನಿ ನಾಗಮ್ಮ ಜನಕಲ ಚಪ್ಪರಲ್ಲಿ ಜನಸಿ ಬಂದ್ರು ಕಕ್ಕಳ ಮೇಲಿ ಊರಲ್ಲಿ ಜನನಿ ನಾಗಮ್ಮ ಜನಕಲ ಚಪ್ಪರಲ್ಲಿ ಶಂಕರಲಿಂಗ ಬತನಾಳ ಇವರ ಶಿಷ್ಯರಾಗಿ ಶಂಕರಲಿಂಗ ಶಂಕರ್ಲಿಂಗ ಇವರ ಶಿಷ್ಯರಾಗಿ ಕಿಂಕರ ಭಕ್ತಿ ನೋಡ ಸಂಸಾರ ಸಣ್ಣ ಸಣವಲ್ಲಿ ಶ್ರೀ ಹೋಗಿ ಕೂತ ಕಿ ಮಠದಲ್ಲಿ ಮಳೆ ಸಣ್ಣ ವಯದಲ್ಲಿ ಶ್ರೀ ಹೋಗಿ ಕೂತ್ರೋ ಕಂಬರಿ ಮಠದಲ್ಲಿ ಮರಳಿ ಲಣಕ ಬಂದು ಸ್ಥಾನ ಗಳಿಸಿಕೊಂಡ್ರು ಮರಳಿ ಚಾಣಕ ಬಂದು ಸ್ಥಾನ मुनि हाक्रि मड्डी तळवाळ लिय अग्नि हायुरी तोला चण मुनि हाक्रु मडी तळवाळ लिय अग्नि ಅಗ್ನಿ ತಯಾರಾಯಿತು ಸಿದ್ಧಲಿಂಗ ಬರಲಿಲ್ಲ ಅಗ್ನಿ ತಯಾರಾಯಿತು ಸಿದ್ಧಲಿಂಗ ಬರಲಿಲ್ಲ ದಾರಿ ನೋಡ ಹುಟ್ಟಿ ಸಾವುಕಾರನಲ್ಲಿ ಬಿಟ್ಟ ಹೋಗ್ಬೇಡ ಮನಿ ಹಾಕುವುದಿಲ್ಲ ಭಗವ ಬಿಟ್ಟ ಒಗಡ ಬನ್ನಿ ಹಾಕುವಲ್ಲಿ ಘಟ್ಟಿ ಸೌಕಾರ ಬಾಗಲಾಗ ಸೂಕ್ತ ಬಿಟ್ಟ ಗಟ್ಟಿ ಸೌಕಾರ ಬಾಗಲಾಗ ಸೂಕ್ತ ಲಕ್ಷಣದಾಗ ಅ ಏನು ಇದು ಈಗ ಹಾಡಿಗೆ ಕಂಪ್ನಿ ಹೆಣ್ಮಕ್ಳದಾಗೆ ಇದ್ದಂಗೆ ರೀ ಇದು ಮಶಿಮಾಳ ವಿದ್ಯಾಶ್ರೀ ಅಂದರೆ ಇದು ಬತ್ತಂದ್ರೆ ಏನು ಸ್ಯಾಂಡ್ರ ವಿಷಯ ಇಲ್ಲ ನೈತಿಕ ಇಲ್ಲ ತತ್ವ ಪದಗಳಿಲ್ಲ ಏನೂ ಇಲ್ಲ ಸೊಮಿ ಏನ್ರಿ ಒಂದು ಎಡ್ಡಿನ ಮಾತಾಡೋದು ಏನಕ್ಕೆ ಏನರೀ ಮಾತಾಡೋದು ಇದೇ ಕಲ್ತ್ ಬಿಟ್ಟಾಳ್ರಿಕ್ಕಿ ಒಮ್ಮ ಕರೆದ್ರೆ ಮತ್ತೊಮ್ಮ ಕರೆ ಎಲ್ಲ ಒಂದು ಪಟ್ಟಿಕ್ಕಿತ್ತೋದೊಂದು ಬಾಯ್ಪಟ್ಟಕಿ ಯಾಕಂದ್ರೆ ಅದರೇ ಉಳ್ದಲ್ ತಲೀ ಎಂತ ಶಿವ್ರ ವಿಷಯ ಹಾಡ್ಬೇಕು ತಾಯ್ದೇರು ಬಂದು ಕೂತಾರ ಅಂತ ಹೇಳಿ ನಾವೇನು ವಿಚಾರ ಮಾಡಿದ್ದೆವು ಒಳಗೆ ಕೆಲವೊ ಮಂದಿ ಹುಯಿ ಎಲ್ಲ ಕತ್ರಿ ಅಲ್ಲಿ ನೀವು ಹಾ ಅದಕ್ಕೆ ಅದು ನಾಯಿಗೆ ಮಜ್ಜಿಗೆ ಉಪ್ಪ ಕುಡಿಸ್ದಂಗೆ ಆಯ್ತು ಮಾಡೋದೇನು ಅದಕ್ಕೆ ಜಾತ್ರೆ ಮಾಡಿಕೊಂಡು ಜನ ಬಂದು ಊರಲ್ಲಿ ಸಿದ್ಧಲಿಂಗನ ಸುದ್ದಿ ಹೇಳ್ತಾರ ಬಾಯಿಲಿ ಜಾತ್ರೆ ಮಾಡಿಕೊಂಡು બંગૂરલી શિદ્ધલિંગન સુદ્ધે હેલતાર બાયલે ઘાબર્યાગી સૌકાર ગલગલ બકન કોન્ડુ ઘાબર્યાગી સૌકાર ગલગલ બકન કોન્ડુ શિદ્ધલિંગન પાદ કડીગિનનું સુંગ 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 સુ ಹೋದ್ರು ಜೀವನಿಗೆ ಊರಲ್ಲಿ ಧಳಕ ಮಾಡು ಕವೈದ್ರು ಬಚ್ಚನದಲ್ಲಿ ವಿಷಯ ಸಿದ್ಧಲಿಂಗ ಶಿವಶಾಣರು ಇಲ್ಲಿ ಲಚ್ಚಾಣದೊಳಗೆ ವಿಚಾರ ಮಾಡದ್ರಿ ಯಾಕಂದ್ರೆ ಇದು ಕೇಳ್ರಿ ಯಾಕಂದ್ರ ಇದು ಮಂಗಳಾರತಿ ಮಾಡುವ ಸಮಯದಾಗಂದ್ರ ಐತಿ ಅವಾಗ ಏನ್ ವಿಚಾರ ಸಿದ್ಧಲಿಂಗ ಲಕ್ಷಣ ಮಠದಾಗ ಅಂದ್ರೆ ಏನಪ್ಪ ಆರು ಏರಿ ಮೂರಕ್ಕೆ ಮೀರಿದಂತ ಸಿದ್ಧಾರೂಢ ಅನಿಸಿಕೊಂಡ ನಾನು ಹೋಗಿ ಅವನಿಗೆ ಜಾರ ಭೇಟಿಯಾಗಿ ಬರ್ಬೇಕಂತ ಸಂಕಲ್ಪ ಮಾಡಿದ್ರಿ ಇಲ್ಲಿ ಲಚ್ಚಾಣದೊಳಗೆ ಅಲ್ಲಿ ಹುಬ್ಬಳ್ಳಿ ಸಿದ್ದಾರುಡ್ರು ವಿಚಾರ ಮಾಡ್ತಾರೆ ಪ್ರಪಂಚ ಮಾಡಿ ಪರಮಾರ್ಥದಲ್ಲಿ ಇಂಥ ಒಂದು ಆಘಾತ ಶಕ್ತಿ ಗಳಿಸಿ ಹಣ ಸಿದ್ಧಲಿಂಗಂದ್ರೆ ಅವನಿಗೆ ನಾನು ಹೋಗಿ ಭೇಟಿಯಾಗಿ ಬರಬೇಕಂತ ಅವನ ದರ್ಶನ ಸ್ಪರ್ಶನ ಸಂಭಾಷಣೆ ಜಗತ್ತಿನೊಳಗೆ ಭಾಳ ಶ್ರೇಷ್ಠವಾದದ್ದು ಇಬ್ಬರಿಗೆ ಎಲ್ಲಿ ಕಲೆಕ್ಷನ್ ಆತದ ಅಂದ್ರೆ ಗುಳಿಯೋದ ಗುಡ್ಡಕ್ಕೆ ಭೇಟಿ ರೀ ಇಲ್ಲಿ ಕಟ್ಟಿ ಕಂಪ್ನಿ ಹತ್ತಿರ್ತಾವ ನೋಡ್ರಿ ನಮ್ಮ ಕಡೆ ಇರ್ಲಾಕಿಲ್ಲ ಇಲ್ಲ ನೀರಾವರಿ ಬಂದವ ಕಟ್ಟಿ ಬಂದಿರ್ಲಕ್ಕಿಲ್ಲ ಕಟ್ಟಿ ಕಂಪ್ನಿ ಹತ್ತಿರ್ತಾವ್ರಿ ದರ ಒಂದು ದೂರಾಗಿ ಇರ್ತಾವ ಅವು ಏನು ಮಾಡ್ತಾವ್ರಿ ಕಟ್ಟಿ ಕಂಪ್ನಿ ಬೀಡಿ ಇದ್ರೆ ಕಡ್ಡಿ ಬೀ ಇಲ್ಲ ಕಡ್ಡಿ ಬೀ ಇದ್ರೆ ಬಿಡಿ ಇಲ್ಲ ತಂಬಾಕಿದ್ರೆ ಸುಣ್ಣ ಇಲ್ಲ ಸುಣ್ಣ ಇದ್ರೆ ತಂಬಾಕಿಲ್ಲ ಮುಂಜಾನೆ ಸಂತಾನ ಕಟ್ಟಿ ಮ್ಯಾಲ ಕೂತು ಮಂದಿದೆ ಮಾತಾಡಿದ್ರಿ ಏ ಆ ಮಗನಿಗೆ ಸೊಕ್ಕ ಬಂದದ ಅವನಿಗೆ ಮುರಿಬೇಕು ಇವನಿಗೆ ಮುರಿಬೇಕು ಅವನಂಗೆ ನಾವು ಏನದ ಮಾಡಿ ಒಂದು ಹತ್ತೆಂಟು ಚೀಲಿ ಬೆಳಿಬೇಕನ್ನೋ ಬುದ್ಧಿ ಇಲ್ಲ ಬರೀ ನಿಂದನೆ ಆಡೋದು ಅವಕ್ಕೆ ಕಟ್ಟಿ ಕಂಪ್ನಿ ಹೇಳ್ತೀವಿ ರೀ ನಾವು ಕಟ್ಟಿ ಕಂಪನಿ ಕೂತಿದ್ರಿ ಬಾ ಲಕ್ಷಣ ಸಿದ್ದಣ್ಣ ಸಿದ್ದಪ್ಪ ಅಜ್ಜವರು ಅಕ್ಷಯಂದ್ ಹೈದು ದಾಂಡಿಗೆ ಶರೀರ ಬಗಲಿಗೆ ಒಂದು ಜೋಳಿಗೆ ಹಾಕೊಂಡು ಬಂದ್ರು ಈ ಕಟ್ಟಿ ಕಂಪನಿ ಕೂತೀತಲ್ರಿ ಮಗ ಅಡ್ಡ ಕಡದ್ರ ಆರ್ ಆತನ ನಿಟ್ಟು ಸೇದ್ರ ಮೂರ್ ಆತನವ್ನ ಜೋಳಿಗೆ ಹಾಕೊಂಡು ಬೇಡ್ಕೊಂಡು ತಿನ್ಕೋತ ಹೊಂಟ ನೋಡ ಮಗ ಅಂದ ಅದರ ಒಬ್ಬ ಏನಂದೇ ಆ ಸಾಧುಗೆ ಯಾಕೆ ಬೈತು ಹೋಯ್ತೇರಿ ಬರ್ಲಿ ದಮ್ಮು ಇಲ್ಲಿ ಆಕಳು ಬ್ಯಾನಿ ತಿರ್ಲಕತ್ತದ ಮಗ ಸಾಧು ಕೇಳಮ ಏನ್ ಇತ್ತದ ಅಟ್ಲ ಇದು ಹುಡ್ರು ಇದು ಶಿದಲಿಂಗ್ರು ಬಂದ್ರು ಏ ಸಾಧು ನಿಂದ ಯಾವ ಯಪ್ಪ ಇಂಡಿ ತಾಲೂಕು ಲಚ್ಚಾಣ ಏ ಇರೋದ್ ಈ ಆಕಳ ಹೊರ ಇತ್ತದ ಹೆಣಗರಿತ ಹೇದು ಹೇಳಿ ಮಗನ ಸಾಧು ಅಂದ್ರ ಅದಕ್ಕ ತಿಳಿಯುವುದೇ ಶಿವಶರಣರ ಮಹಿಮ ಪರಿ ಪರಿ ಪಾಪದ ನರ ಕುರಿಗಳಿಗೆ ಹೆಣ್ಣಿನ ರೂಪ ಕಣ್ಣಿಲ್ಲ ಕಂಡು ಸಣ್ಣ ಆಗುವ ನಮ್ಮಂತ ಕುರಿನಿಗೆ ತಿಳಿಯದಪ್ಪ ಶಿವಶರಣರ ಮಹಿಮತ್ ಅಜ್ಞಾನಿಗಳ ದೃಷ್ಟಿ ಒಳಗ ಅನುಭವ ಗೊಂಬಿ ಕೆಸರಿನ ಗೊಂಬಿ ಇದ್ದಂಗಂತ ಹೇಳ್ತಾನ ಒಬ್ಬ ಜ್ಞಾನಿ ಅವಕ ಗೊತ್ತಾಗಂಗಿಲ್ಲ ಅವಕ್ರದ ಅವಕೆ ಗೊತ್ತಿರಂಗಿಲ್ಲ ಇನ್ನೊಬ್ಬ ಅನುಭವ ಇದೆ ಏನು ಅಳಿತಾವ ಇವು ಅವಾಗ ಶಿದಲಿಂಗ ಮುತ್ತಿ ಅವ್ರು ಹೇಳ್ತಾರಪ್ಪ ಹೋರಿ ಹೋರಿತೀವ್ ಆಕಳ ಅಂದ್ರು ಏ ಇವನಿಗೆ ಒಯ್ದ ಸಾವುಕಾರ ಮನೆಗೆ ಹಾಕಿ ಕೀಳಿ ಹಾಕ್ರಿ ಅಂದ್ರು ಇವಾಗ ಅಡ್ರಸಾದ್ ಒಯ್ದು ಹಾಕ್ರಿ ಅಲ್ಲಿ ಬೋರ್ಡ್ ಸಾದ ಹೊಂಟಂದ್ರ ಅಟ್ರ ಬಂದ್ರು ನಿಂದ್ಯಾವ್ರು ಸಾಧು ಎಪ್ಪ ನಂದು ಹುಬ್ಬಳ್ಳಿ ಇದು ಆಕಳ ಏನಿತ್ತದ ಹೇಳಂದ್ರೆ ಅವರು ಇಮ್ಮ ಸಿದ್ಧಲಿಂಗ ಮುತ್ತೆ ಏನು ಹೇಳಿದ್ದ ಹೋರಿ ಎಂದಿದ್ದ ಸಿದ್ಧಾರ್ ಏನು ಹೇಳ್ತಾರ ಎಪ್ಪ ಇದು ಹೆಣಗರಿ ಇತ್ತಲ್ಲ ಯಪ್ಪ ಅಂದ್ರು ಇದು ತೀರಾ ಹಾಸ್ಯಾಸ್ಪದ ಆತದಲ್ರಿ ಲೋಕದವ್ರಿಗೆ ನೋಡೋಪ್ಪ ಹಿಂಗೆ ಸುಳ್ಳು ಹೇಳ್ಕೊತೆ ಮಕ್ಕಳು ಮಂದಿ ಮುನಿ ಮುರ್ಕೋತ ಬಂದಾರಂದ್ರ ಅವರು ಅವಾಗ ಸಿದ್ಧಲಿಂಗ ಮುತ ಹೇಳಿದ ಪ್ರಕಾರ ಒಂದು ಹದಿನೈದು ಇಪ್ಪತ್ತು ನಿಮಿಷದೊಳಗ ಅಂತದ ಹೋರಿ ನೀತ್ರಿ ಆಕಳ ಏಯ್ ಆ ಗಡ್ಡದ ಸಾಧನ ಮಾತು ಕರೆಯೋದು ಬಿಡ್ರಿ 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 ಅಂದ್ರು ಮುಂದೆ ಹದಿನೈದು ನಿಮಿಷ ಹೋಗಿಲ್ಲ ಹೆಣಗರಿ ಹೆಗಾರಿ ಇದ್ಬಿಟ್ಟು ಅವಾಗ ಧನ್ಯ ಧನ್ಯ ಅಂತ ಹೇಳಿ ಸಿದ್ಧಾರ್ ಸಿದ್ಧಲಿಂಗಮೂತಿಯವ್ರ ಶರಣಕ್ಕೆ ಸಾಷ್ಟಾಂಗ ಹಾಕಿ ಒಂದೇ ವೇದಿಕೆ ಮ್ಯಾಗ ಕುಂದ್ರಿಸಿ ಅವರಿಗೆ ಮೆರವಣಿಗೆ ತೆಗೆದು ಕಳಿಸ್ತಾರೆ ಅದಕ್ಕ ಇಂತಿಂತ ಅಗಠಿತವಾದಂತ ಶಿವಶರಣರು ಅದೇ ಸಿದ್ಧಲಿಂಗಮೂತಿಯವರ ಪರಮಶಿಷ್ಯ ಯಾರು ಏಳು ಕೋಟಿ ಎಲ್ಲ ಇಲ್ಲಿ ನಿಮ್ಮಲ್ಲಿ ನೆಲೆಸಲ್ಲ ಏನು ಪರಿಣಾಮ ಆಯ್ತಪ್ಪ ಪ್ರಪಂಚದಾಗ ಮಾಡ್ಬೇಕಾಗಿದ್ರ ಸ್ಮಶಾನ ಭೂಮಿ ಒಳಗೆ ಯಾಕಂದ್ರೆ ಎಂಟು ತಿಂಗಳ ಗರ್ಭವತಿ ಇದ್ದಳು ತಾಯಿ ಆ ಪರಿಸ್ಥಿತಿ ಒಳಗ ದೇವ್ರು ಕರ್ಕೊಂಡು ಹೋಗ್ಬಿಟ್ಟ ಮತ್ತ ಸ್ಮಶಾನಕ್ಕೆ ಹೋಯ್ರು ಎಟ್ಟು ತನ ಇಟ್ಕೊಂಡು ಕುಂದಿರ್ತಾರೆ ಅವಾಗ ಎಲ್ಲಲಿಂಗ ಅಂದ ಚಲೋ ಆಯ್ತಪ್ಪ ಹಸನ್ ಅಂದವು ಅಲ್ಲಿ ಅಗ್ನಿ ಸಮಾಧಿ ಕೊಟ್ಟಾರ ಎಲ್ಲರೂ ಗಾಬರಿಗೊಂಡು ಸುತ್ತಮುತ್ತ ನಿಂತಿದ್ದಾರ ಅಗ್ನಿ ಪುಟು ಕೊಟ್ಟಾರ ಅಗ್ನಿಯ ತಾಪದಿಂದ ಗಡಬಡಿಸಿ ಜನನೀಯ ಗರ್ಭದೊಳಗೆ ಸಿಡದ ಹಾರಿ ಬೆಂದು ಬಿದ್ದು ಬಿಡುತ್ತೆ ಎಲ್ಲ ಮುಂದೆ ಅವಾಗ ಎಲ್ಲ ಲಿಂಗ ಶಿಶುವಿನ ಕೈಯಾಗಿ ಹಿಡಿದು ಓಹೋ ಅಗ್ನಿ ದೇವತ ಆಯ್ದು ನನ್ನಿಗಾಗಿ ಬಂದಂತಹ ಪ್ರಸಾದ ನನಗೆ ಮರಳಿ ಕೊಡುದು ನಿನ್ನ ಧರ್ಮ ಅಲ್ಲ ತೆಗೆದುಕೋ ನಿನ್ನ ಪ್ರಸಾದನಿ ಅಂತ ಹೇಳಿ ಆ ಖುಷಿ ಒಯ್ದು ಆ ಅಗ್ನಿ ಒಳಗೆ ಹಾಕಿ ತನ್ನ ಮೇಯೊಳಗಿದ್ದಂತ ಬಿಳಿ ವಸ್ತ್ರ ಅಂಗಿಗಳನ್ನು ಹರಿದು ಅದೇ ಬೂದಿ ಒಳಗೆ ಹಾಕಿ ಸುಟ್ಟು ಅದೇ ಬೂದಿ ತನ್ನ ಮೇಯ್ ದಾನ ಮಾಡಿಕೊಂಡು ಎಲ್ಲ ಲಿಂಗ ಏನಂತಾನು ಬಂದೆ ಸಿದ್ಧಲಿಂಗ ಬಂದೆ ನಿನ್ನ ಚರಣ ಸನ್ನಿಧಿಗೆ ಮರಿ ಹೋಗಲು ಬಂದೆ ಅಂತ ಹೇಳಿ ವೈರಾಗಿ ತೊಟ್ಟವನೇ ಪುಣ್ಯ ಭೂಮಿಗೆ ಹೋಗ್ತಾನೆ ಎಲ್ಲ ಲಿಂಗ ಒಂದೇ ಲಿಗಿಲಿಂದ ಇರಲಾರಂಥ ಇತಿಹಾಸ ಇದು ಏನೋ ಸಂಕ್ಷಿಪ್ತ ಸಿದ್ಧಲಿಂಗದ ಬಂದದಂದ್ರೆ ಶಾರ್ಟ್ ಕಟ್ ಹೇಳಿದೀನಿ ಮುಂದೆ ಎಲ್ಲ ಲಿಂಗ ಶಿವಶರಣರಿಗೆ ಆಶೀರ್ವಾದ ಮಾಡಿದ್ರು ಅಲ್ಲಿನೂ ಲೋಕದವರು ಎಷ್ಟೋ ಮಂದಿ ಕಾಡಿದ್ರು ಎಲ್ಲ ಲಿಂಗ ಅವಾಗ ಸ್ವಪ್ನ ವಸ್ತಿ ಒಳಗೆ ಹೈದ್ರಿ ಖಾಜಾ ಹೇಳ್ತಾನೆ ಏ ಎಲ್ಲ ಲಿಂಗ ಸೂರ್ಯ ಅರ್ನಲ್ಲಿ ಕಚ್ಚೋದೊಳಗೆ ಇಲ್ಲಿಂದ ಹಿಮಾ ಕೃಷ್ಣ ನದಿದ ಹೋಗಪ್ಪ ಅಲ್ಲಿ ಎಲ್ಲಿ ಸೂರ್ಯ ಉದಯ ಆಗ್ತದಲ್ಲ ಅಲ್ಲೇ ನೀನು ವಸ್ತಿ ಮಾಡಪ್ಪ ನಿನ್ನ ವಸ್ತಿ ಕೈಲಾಸಾಗಿ ಬೆಳಗ್ತದಂತ ಹೇಳಿದ್ರು ಮುಗಳ ಅಂದ್ರೆ ಈ ಸದ್ಯ ಎರಡನೇ ಕೈಲಾಸ ಇದ್ದಂಗೆ ಅದಕ್ಕೆ ಮುಂದೇನಾಗ್ತದಪ್ಪ ಅಂದ್ರೆ ಸಿದ್ಧಲಿಂಗ ಹೋರು ಜಿಗಜೇವಿ ಊರಲ್ಲಿ ಜಳಕ ಮಾಡು ಕವಯ್ದು ಬಸ್ಸಾನದಲ್ಲಿ ಸಿದ್ಧಲಿಂಗ ಹೋರು ಜಿಗಜೇವಣಿಗೆ ಊರಲ್ಲಿ ಜಳಕ ಮಾಡು ಕವಯ್ದು ಬಸ್ಸಾನದಲ್ಲಿ ಮೊದಲೆ ಮಾಡಿ ಸಿದ್ಧಲಿಂಗಯ್ಯರೀ ಎಂತ ಮೊದಲೆ ಮಾಡಿ ಸಿದ್ಧಲಿಂಗಯ್ಯರಿವು ಹಾಕ್ತಿದ್ದರು ಜೈ ಬಾವೋ ಓ ಬೋನ ಬಾವೋ ಜೈ ಬಾವೋ ಓ ಬೋನ ಬಾವೋ ಬಸಲೇ ಮಾಡಿ ಅನಿ ಹಚಾರ ಕೈಲಿ ಹೆಣ್ಣ ಮಕ್ಕಳು ಕಯ್ಯಾಡಿಸಿ ಸರ್ವಾಂಗದಲ್ಲಿ ಬಸಲೇ ಮಾಡಿ ಅನಿ ಹಚಾರ ಕೈಲಿ ಹೆಣ್ಣ ಮಕ್ಕಳು ಕಯ್ಯಾಡಿಸಿ ಸರ್ವಾಂಗದಲ್ಲಿ

ತೀರುವುದಿಲ್ಲ ಒಂದೇ ನಾಲಿಗಿಲಿ ಸಾವಿರಾರು ಸ್ಥಾನ ಗಳಿಸಿ ಭಾರತದಲ್ಲಿ ವರ್ಣನ ತೀರುದಿಲ್ಲ ಒಂದೇ ನಾಲಿಗಿಲಿ ಸಾವಿರಾರು ಸ್ಥಾನ ಗಳಿಸಿ ಭಾರತದಲ್ಲಿ ಮುದ್ರೂ ಕಂದೆವಾಡಿ ಹೊಸ ಗೈ ವಿರು ಕಂದೆವಾಡಿ ಹೊಸಲಿ ಗುರು ಚರಣಕ್ಕೆ ಬಾಗಿರು